ಕೋಲಾರದ ವಾರ್ಡ್ ನಂಬರ್ ಇಪ್ಪತ್ತೆರಡರಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಕಾಂಗ್ರೆಸ್ ಮುಖಂಡ ಮೊಹಮ್ಮದ್ ರಫಿರವರು, ಈ ಜಾಗಕ್ಕಾಗಿ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದ ನ್ಯಾಯಾಲಯದಲ್ಲಿ ಕೇಸ್ ನಡೀತಾ ಇದೆ. ಸರ್ವೆ ನಂಬರ್ ನೂರ ಎಂಬತ್ತೊಂದರ ಈ ಜಾಗದಲ್ಲಿ ಗಿಡಮರಗಳು ತುಂಬಾ ಬೆಳೆದಿದ್ದು, ಇದರಲ್ಲಿ ಹಾವುಗಳು ಮತ್ತು ಅಕ್ರಮ ಅಡ್ಡಿಯಾಗಿತ್ತು. ಜತೆಗೆ ಗಾಂಜಾ ಸೇವಿಸುವ ಸ್ಪಾಟ್ ಆಗಿತ್ತು. ಆದುದರಿಂದ ನಾನು ಜೆಸಿಬಿ ಮೂಲಕ ಸ್ವಚ್ಛಗೊಳಿಸಿದ್ದೇನೆ ಅಂತ ಹೇಳಿದ್ರು. ಈ ಜಾಗದ ಬಗ್ಗೆ ಜಿಲ್ಲಾಧಿಕಾರಿಗಳಾದ ರವಿಯವರ ಗಮನಕ್ಕೂ ಕೂಡ ತಂದಿದ್ದೇನೆ ಅಂತ ತಿಳಿಸಿದ್ರು. ವರದಿ ಚಾಂದ್ ಪಾಷಾ, AB News Kannada, Kolar.
ಮಾತ್ರ ಇದು ಲೆವೆಲ್ ಆಗಿದೆ ಈಗ. ನೆಕ್ಸ್ಟ್ ಸ್ಯಾಟರ್ಡೆ ಸಂಡೇ ವಾರಕ್ಕೆ ಒಂದೊಂದು ದಿನ ಹಾಕೊಂಡ್ಬಿಟ್ರೆ ಅಂದ್ರೆ ಇನ್ನೊಂದು ಒಂದು ಟಿಪ್ಪರು ಬೇರೆ ಆ ಕಡೆ ಮಾಡಿ ಟಿಪ್ಪರ್ ಫುಲ್ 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 ಲ್ಯಾಂಡ್ ಫೀಲ್ಡ್ ಇದೆಯಲ್ಲ, ಅಲ್ಲಿ ಹಳ್ಳಾಗಿ ಲೆವೆಲ್ ಮಾಡ್ತಾರೆ. ಇದು ಎಲ್ಲ ಅಲ್ಲ, ಇದೇನು ಗೊತ್ತಲ್ಲ, ಇದು ಎಷ್ಟು ಕಡೆ ಒಂದು ಇಪ್ಪತ್ತ್ ಮೂವತ್ತು ಗಾಡಿಗಳಿದೆಯಲ್ಲ ಅದರಿಂದ. ಇದು ನೋಡಿ, ಇದು ಕಸನೇ ಇಲ್ಲ ಅಲ್ಲ, ಇದು ಬರೀ ಮನೆಗೆ ತಳ್ಳಿರ್ತಾನೆ, ಡೆಮಾಲಿಷ್ ಮಾಡ್ತಾರೆ, ಬರೀ ಇಟ್ಕೆ ಪುಡಿ.
ಈ ಕಡೆ ವಾರ್ಡ್ ನಂಬರ್ ಟ್ವೆಂಟಿ ಟೂ ಈ ಕಡೆ ಇರೋರು ನಾವು. ಈ ಪ್ರಾಪರ್ಟಿ ಬಂದು ವರ್ಷ ವರ್ಷದಿಂದ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ನಮಗೆ. ಕೋಳಿದು ಅಂದರೆ ಹಾವುಗಳು ಬರೋದು, ಡೈಲಿ ಡ್ರಿಂಕರ್ಸು, ಗಾಂಜಾ ಮಾಡೋರು ಈ ಕಡೆ ಎಲ್ಲ ಎಲ್ಲ ಬಂದು ಈ ಕಡೆನೇ ಮಾಡ್ತಾರೆ ರಾತ್ರಿ ಟೈಮಲ್ಲಿ. ಇಲ್ಲಿ ಇನ್ನೊಂದು ಚಿಕ್ಕ ಮಕ್ ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ಹಾವುಗಳು ಎಲ್ಲ ಇದ್ದಾರೆ. ತುಂಬ ತೊಂದರೆ ನಮ್ಮ ಮನೆ ಹತ್ರ. ಬಟ್ ಫೈನಲಿ ನಮ್ಮದು ಕೌನ್ಸಿಲರ್ ಬಂದು ಕೌನ್ಸಿಲರು ರಫಿ ಸಾಬ್ ಅವರು ಪ್ಲಸ್ ನಗರಸಭೆ ಅಧಿಕ ಆಫೀಸರ್ ಅವರು ಎಲ್ಲ ಬಂದು ಕ್ಲೀನ್ ಫೈನಲಿ ಬಂದು ಕ್ಲೀನ್ ಮಾಡ್ತಾ ಇದ್ದಾರೆ. ಈ ನಮಗೆ ಹೇಳಿದ್ದಾರೆ, ನಮ್ಗೆ ಖುಷಿ ಕೂಡ ಆಗ್ತಾಯಿದೆ ಈ ಕಡೆ ಮಾಡ್ತಾ ಇರೋರು. ಬಟ್ ನಮ್ಗೆ ಹೇಳಿದ್ದಾರೆ ಎವ್ರಿ ವಾರ ಶನಿವಾರ ಶನಿವಾರ ಬಂದು ಕ್ಲಿಯರ್ ಮಾಡಿ ಕೊಡ್ತಾರಂತೆ. ಬಟ್ ನಮಗೆ ಅನುಕೂಲ ಆಗ್ತಾಯಿದೆ ತುಂಬ ತುಂಬ thanks ನಮಗೆ ಕೌನ್ಸಿಲರ್ ಅವ್ರಿಗೆ, ಪ್ಲಸ್ಸು ನಮ್ಮದು ನಗರಸಭೆ ಆಫೀಸರ್ ಅವ್ರಿಗೆ ತುಂಬ thanks. ಇದಕ್ಕೆ ನಮಗೆ ನಾ ಇಷ್ಟು ಮಾತ್ರ ಮಾಡೋಕ್ಕೆ ನಮಗೆ ಇಷ್ಟು ವರ್ಷನ ಪೆಂಡಿಂಗ್ ಇತ್ತು, ಇವಾಗ ಫೈನಲಿ.